ಹಾಯ್ ಎಲ್ಲರಿಗೂ, welcome back to my channel. ಯಾರಿಗೆಲ್ಲ ಪಿಂಕ್ ಲಿಪ್ಸ್ ಇಷ್ಟ ಆಗಲ್ಲ ಹೇಳಿ? ಹೌದು, ಬೀಟ್ರೂಟಿಂದ ಮನೇಲೇ ನಾವು ಯಾವ ರೀತಿ ಲಿಪ್ ಬಾಮ್ನ ರೆಡಿ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಬೀಟ್ರೂಟಿಂದ ನೀವು ಲಿಪ್ ಬಾಮ್ ರೆಡಿ ಮಾಡಿಕೊಂಡ್ರೆ ನಿಮ್ಮ ಲಿಪ್ಗಳು ನ್ಯಾಚುರಲ್ ಆಗಿ ಪಿಂಕ್ ಆಗ್ತಾ ಬರುತ್ತೆ. ಡೈಲಿ ಮನೆಯಲ್ಲೇ ನೀವು ಬೆಳಿಗ್ಗೆ ಟೈಮ್, ಈವ್ನಿಂಗ್ ಟೈಮ್ ಹಚ್ಚೋದ್ರಿಂದ ತುಂಬಾ ಲಿಪ್ಪು ಪಿಂಕಾಗಿ, ಒಬ್ಬೊಬ್ರದ್ದು ಬ್ಲ್ಯಾಕ್ ಆಗಿರುತ್ತೆ ಲಿಪ್ಗಲ್ವ, ಅವರಿಗೆಲ್ಲ ಇದು ತುಂಬ ಯೂಸ್ ಆಗುತ್ತೆ. ನೋಡಿ, ನಾನು ಬೀಟ್ರೂಟ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಗ್ರೈಂಡ್ ಮಾಡ್ಕೊಳ್ಳಿ, ತುಂಬಾ ಈಸಿ ಇದು ಮಾಡೋದು. ಹಾಗೆ ನಿಮ್ಮ ಲಿಪ್ ಕೂಡ ಎಷ್ಟೇ ಕಪ್ಪಗಿದ್ರೂ, ಒಬ್ಬೊಬ್ರದ್ದು ಲಿಪ್ಪು ತುಂಬಾ ಬ್ಲ್ಯಾಕ್ ಇರುತ್ತೆ, ಅಂಥವರೆಲ್ಲ ಇದನ್ನು ಬಳಸೋದ್ರಿಂದ ನಿಮ್ಮ ಲಿಪ್ಪು ಬ್ರೈಟ್ ಆಗ್ತಾ ಬರುತ್ತೆ, ಕಲರ್ ಆಗ್ತಾ ಬರುತ್ತೆ. ನೋಡಿ, ನಾನು ಬೀಟ್ರೂಟ್ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿದ ಮೇಲೆ ಇದನ್ನು 1 ಅವರ್ ಬಿಟ್ಬಿಡಿ, ಆವಾಗ ಇಷ್ಟು ಈ ಕಲರ್ ಬರುತ್ತೆ. ಅದಾದಮೇಲೆ ಇದನ್ನು ನೀವು ಅದರ ನೀರನ್ನು ತೊಗೋಬೇಕು. ಈ ರೀತಿ ನೀರಿದೆಯಲ್ಲ, ಇದನ್ನು ತೊಗೋಬೇಕು. ನೀವು ಸೋಸಿದ ಮೇಲೆ ಒಂದು ಸ್ವಲ್ಪ ಜಿಡ್ಡು ಅದರಲ್ಲಿ ಉಳ್ಕೋಬಾರ್ದು. ಈ ರೀತಿ ಆಗುತ್ತೇನೋ ಅಂದ್ಕೊಂಡೆ ಆಗಲ್ಲ, ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಸೋಸ್ಕೋತೀನಿ. ಹಾಗೆ ಸೋಸೋಕ್ಕೆ ಹೋದರೆ ನೀರು ಬೀಳಲ್ಲ, ಅದಕ್ಕೋಸ್ಕರ ಫಸ್ಟು ಈ ರೀತಿ ನೀವು ಕೈಯಲ್ಲೇ ಇದು ಮಾಡಿಬಿಟ್ಟು, ಇಲ್ಲ ಬಟ್ಟೆಲಿ ಹಾಕಿ ನೀವು ಸೋಸ್ಕೋಬೋದು. ಬಟ್ಟೆಲಿ ಹಾಕಿದ್ರೆ ಬಟ್ಟೆ ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ, ರೆಡ್ ಕಲರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಕೈಯಲ್ಲಿ ತೆಕ್ಕೊಂಡು ಅದಾದಮೇಲೆ ಅದನ್ನು ಸೋಸ್ತಾ ಇದ್ದೀನಿ. ಇಷ್ಟೇ ಸಾಕು, ಇದನ್ನೇ ನಾವು ಒಂದು ತಿಂಗಳಗಟ್ಟಲೆ ಯೂಸ್ ಮಾಡ್ಬೋದು. ನೋಡಿ, ಸೋಸ್ತಾ ಇದ್ದೀನಿ. ಇದಾದಮೇಲೆ ಸೋಸಿರೋ ನೀರನ್ನು ನೀವು ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಅದು ಬತ್ತು ಬಿಡಬೇಕು. ಬತ್ತಾದಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಆ ರೀತಿ ಗಟ್ಟಿ ಆಗೋವಷ್ಟು ನೀವು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ತುಂಬ ಹೊತ್ತು ಬಿಟ್ಟರೆ ಆರೋಗ್ಬಿಡುತ್ತೆ. ನಾನು ಏನು ಪ್ರಾಬ್ಲಮ್ ಅಂದರೆ ರೆಡ್ ಕಲರು ಪಾತ್ರೆಯಲ್ಲೇ ತೊಗೊಂಡ್ಬಿಟ್ಟಿದ್ದೀನಿ, ಬೇರೆ ಕಲರ್ ಆದರೆ ನಿಮ್ಗೆ ಗೊತ್ತಾಗೋದು, ಪರವಾಗಿಲ್ಲ. ನಾನು ಫುಲ್ಲು ಡ್ರೈ ಮಾಡಿದ್ದೀನಿ, ಇವಾಗ ಸ್ವಲ್ಪ ಗಟ್ಟಿ ಆಗಿದೆ, ಅದನ್ನು ಇನ್ನೊಂದರಲ್ಲಿ ನಾನು ತೆಗಿತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಮನೇಲೇ ಮಾಡಿಕೊಂಡು ನ್ಯಾಚುರಲಾಗಿ ಲಿಪ್ನ ಪಿಂಕ್ ಮಾಡ್ಕೋಬೋದು.
ನೋಡಿ, ಇಷ್ಟು ಸಿಕ್ಕಿದೆ, ಜಾಸ್ತಿ ಗಟ್ಟಿ ಮಾಡಿದ್ದೀನಿ ನಾನು. ಇದಾದಮೇಲೆ ಅದಕ್ಕೆ ನಿಮ್ಮ ಹತ್ರ ಇರೋ ವೆಸ್ಲಿನ್ ಇದ್ದರೆ ವೆಸ್ಲಿನ್ನ ಸೇರಿಸ್ಕೊಳ್ಳಿ. ಇದು ಯಾಕಪ್ಪ ಅಂದರೆ ಸಾಫ್ಟ್ ಆಗುತ್ತಲ್ವ, ಹಾಗೆ ನಿಮ್ಮ ತುಟಿ ಸಾಫ್ಟ್ ಆಗೋಕ್ಕೆ, ಹಾಗೆ ಅದು ಸ್ವಲ್ಪ ಗಟ್ಟಿಯಾಗಿ ಲಿಪ್ ಬಾಮ್ ಥರ ಆಗಬೇಕಲ್ವ, ಅದಕ್ಕೋಸ್ಕರ ಅದಕ್ಕೆ ವ್ಯಾಸ್ಲಿನ್ನ ಸೇರಿಸ್ತಾ ಇದ್ದೀನಿ. ಡೈರೆಕ್ಟ್ ವ್ಯಾಸ್ಲಿನ್ ಹಚ್ಚಿದ್ರೆ ನಿಮಗೆ ಲಿಪ್ಪು ಕಲರ್ ಬರಲ್ಲ. ಅದಕ್ಕೋಸ್ಕರ ಈ ರೆಡ್ ಕಲರ್ ಮನೆಯಲ್ಲೇ ರೆಡಿ ಮಾಡಿಕೊಂಡು ಲಿಪ್ಪನ್ನ ತುಂಬ ಚೆನ್ನಾಗಿ ಕಾಣೋ ಥರ ಮಾಡ್ಕೋಬೋದು ನೀವು. ನೋಡಿ, ಆಗಿದೆ. ಇದಕ್ಕೆ ಸ್ವಲ್ಪ ಹನಿನ ಸೇರಿಸ್ಕೊಳ್ಳಿ, ಜೇನುತುಪ್ಪ. ಇದು ನಿಮ್ಮ ತುಟಿಗೆ ಸಖತ್ ಸಾಫ್ಟ್ ಕೊಡುತ್ತೆ, ಹಾಗೆ ಕಲರ್ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಹತ್ರ ಒಂದು ಖಾಲಿ ಯಾವುದಾದ್ರೂ ಒಂದು ಡಬ್ಬಿ ಇದ್ದರೆ ಅದಕ್ಕೆ ಹಾಕ್ಕೊಂಡು 1 ಅವರ್ ಫ್ರಿಜ್ಜಲ್ಲಿ ಇಡಿ. ಡೀಪ್ ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ಡ್ರೈ ಆಗುತ್ತೆ. ನೀವು ಹಾಗೆ ಇಟ್ಟರೆ ಇಡ್ಬೋದು, ತುಂಬ ಟೈಮ್ ಹಿಡಿಯುತ್ತೆ. ಫ್ರಿಜ್ ಇರೋರು ಫ್ರಿಜ್ಜಲ್ಲಿ ಇಡಿ, ಇಲ್ಲ ಅಂದರೆ ನಾರ್ಮಲ್ಲಾಗಿ ಒಂದು ಚಿಕ್ಕ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ನೀವು ಡ್ರೈ ಆಗೋಕ್ಕೆ ಬಿಡ್ಬೋದು. ನೋಡಿ, ನೋಡೋಕ್ಕೆ ಇಷ್ಟೇ ಕಾಣುತ್ತೆ. ನೀವು ಆಚೆ ತೊಗೊಂಡ್ರೂ ಇಷ್ಟೇ ಸಿಗೋದು, ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ, ಆವಾಗವಾಗ ಮಾಡ್ಕೋಬೋದು. ಇವಾಗ ರೆಡಿ ಆಗಿದೆ. ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಆದಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ. ನೋಡಿ, ಇವಾಗ ಫ್ರಿಜ್ಜಲ್ಲಿಟ್ಟು 1 ಅವರ್ ಆಗಿದೆ, ಡ್ರೈ ಆಗಿದೆ. ಡೀಪ್ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ನೀರು ನೀರು ಥರ ಇದೆ, ಹಾಗೆ ಡ್ರೈ ಆಗಿಬಿಡುತ್ತದು. ಇದನ್ನು ಹಚ್ಚಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ. ನೀವು ಆರಾಮಾಗಿ ಮನೇಲೇ ರೆಡಿ ಮಾಡ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಇದನ್ನು ಡೈಲಿ ಹಚ್ತಾ ಬರೋದ್ರಿಂದ ನಿಮ್ಮ ಲಿಪ್ 100% ಆಗಿ ಪಿಂಕಾಗಿ ಕನ್ವರ್ಟ್ ಆಗುತ್ತೆ. ಇದನ್ನೇ ಹಚ್ಚಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಮನೇಲೇ ಆರಾಮಾಗಿ ರೆಡಿ ಮಾಡ್ಕೋಬೋದು. ನೋಡಿ, ತುಟಿಗೂ ಕೂಡ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ, ಎಷ್ಟು ಕಲರಾಗಿ ಕಾಣುತ್ತೆ ಅಂತ ನೋಡಿ. ಸ್ವಲ್ಪ ನೀರು ನೀರು ಥರ ಇರೋದ್ರಿಂದ ಆ ಥರ ಕಾಣುತ್ತಷ್ಟೇ. ಸ್ವಲ್ಪ ಹೊತ್ತಿಗೆ ಡ್ರೈ ಆಗಿದ ಮೇಲೆ ಸರಿ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಹೆಲ್ಪ್ಫುಲ್ ಅನ್ನಿಸಿದ್ರೆ ಒಂದು ಲೈಕ್ ಕೊಡೋದ್ರ ಜೊತೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಮತ್ತೆ ಹೊಸ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. Thank you.